ಮಾಜಿ ಮುಖ್ಯಮಂತ್ರಿ sm krishna ಅವರು ಇಂದು ಮುಂಜಾನೆ ಎರಡೂವರೆ ಗಂಟೆಗೆ ತಮ್ಮ ಕೊನೆಯುಸಿರನ್ನು ಎಳೆದಿದ್ದಾರೆ. ಕಳೆದ ಒಂದು ವರ್ಷದಿಂದಲೂ ಕೂಡ ಅವರು ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರಲಿಲ್ಲ. ರಾಜ್ಯದಲ್ಲಿ ನಾವು ಹಲವು ನಾಯಕರುಗಳನ್ನು ಜ್ಞಾಪಿಸ್ಕೊಳ್ತೀವಿ, ಅವರ ಅಗಲಿಕೆಯ ನೋವು ನಮ್ಮನ್ನು ಕಾಡುತ್ತೆ. ಅಂಥದ್ದೇ ಒಂದು ನೋವು ಈಗ ರಾಜ್ಯದ ಜನರನ್ನು ಇವತ್ತು ಕಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ sm krishna ಅಂದ ತಕ್ಷಣ ಕೇವಲ ರಾಜಕಾರಣಿ ಅಷ್ಟೇ ಆಗಿರಲಿಲ್ಲ, ಒಬ್ಬ ಸ್ಟೇಟ್ಸ್ಮನ್ ಅಂತಲೇ ಕರೀತಾ ಇದ್ರು. sm krishna ಯಾವತ್ತೂ ಕೂಡ ತಮ್ಮ ಅಭಿವೃದ್ಧಿ ಬಗ್ಗೆ ಹೆಚ್ಚು ಯೋಚನೆ ಮಾಡಲಿಲ್ಲ. ರಾಜ್ಯದ ಬ ಅಭಿವೃದ್ಧಿ ಬಗ್ಗೆ, ರಾಜ್ಯವನ್ನು ಯಾವ ರೀತಿಯಾಗಿ ಅಭಿವೃದ್ಧಿಯ ಕೋನದಿಂದ ನೋಡಬೇಕು, ಅಭಿವೃದ್ಧಿಯ ಮಾದರಿಯಲ್ಲಿ ಕಾಣಬೇಕು, ಯಾವ ರೀತಿಯಾಗಿ ವಿದೇಶಗಳ ಲೆವೆಲಲ್ಲಿ ಅಂದರೆ ಅಮೇರಿಕದಲ್ಲಿ ಓದ್ಕೊಂಡು ಬಂದಂತಹ ಒಬ್ಬ ವ್ಯಕ್ತಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದಾಗ ಅಮೇರಿಕವನ್ನು ಯಾವ ದೃಷ್ಟಿಯಲ್ಲಿ ನೋಡ್ತಾ ಇದ್ರೋ ಕರ್ನಾಟಕವನ್ನು ಕೂಡ ಅದೇ ದೃಷ್ಟಿಯಲ್ಲಿ ನೋಡೋದಕ್ಕೆ ಬಯಸಿದರು. ಹೀಗಾಗಿ ಒಂದು ಕಡೆ ಬೆಂಗಳೂರನ್ನು ಕಟ್ಟಿದಂತಹ ನಿರ್ಮಾತೃ ಕೆಂಪೇಗೌಡರು ಆಗಿದ್ರು ಕೂಡ ಕೆಂಪೇಗೌಡರು ಅವತ್ತು ಏನೆಲ್ಲ ಯೋಜನೆಗಳನ್ನು ಇಟ್ಕೊಂಡು ಬೆಂಗಳೂರನ್ನು ಕಟ್ಟಿದ್ರೋ ಅದನ್ನು ಮುಂದುವರಿಸುವಂಥ ಕೆಲಸ ಹಾಗೂ ಬೆಂಗಳೂರನ್ನು ಕೇವಲ ಕರ್ನಾಟಕಕ್ಕಷ್ಟೇ ಸೀಮಿತ ಆಗದೆ, ಕ ದೇಶಕ್ಕಷ್ಟೇ ಸೀಮಿತ ಆಗದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರನ್ನು ಹೆಸರುವಾಸಿ ಆಗುವಂಥ ಒಂದು ರೀತಿಯಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಬಗ್ಗೆ ಚರ್ಚೆ ಆಗುವಂಥ ಒಂದು ರೀತಿಯಲ್ಲಿ ಬೇರೆ ಬೇರೆ ದೇಶಗಳು ಬೆಂಗಳೂರಿಗೆ ಬರಬೇಕು, ಬೆಂಗಳೂರಲ್ಲಿ ಹೂಡಿಕೆ ಮಾಡಬೇಕು ಅನ್ನುವಂಥ ಒಂದು ಯೋಚನೆಯನ್ನು ಗಿಟ್ಟಿಸುವಂಥ ರೀತಿಯಲ್ಲಿ ಬೆಂಗಳೂರನ್ನು ಬೆಳೆಸಿದ್ದ ಒಂದು ಖ್ಯಾತಿ sm krishna ಅವರಿಗೆ ಸಲ್ಲಿಸು ಸಲ್ಲುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆದಂತಹ sm krishna ಅವರು ಅವರು ನೇರವಾಗಿ ಯೋಚನೆ ಮಾಡಿದ್ದೆ, ನೇರವಾಗಿ ಅವರು ನಿಗಾ ಇಟ್ಟಿದ್ದೆ ಬೆಂಗಳೂರಿನ ಮೇಲೆ. ಯಾಕಂತ ಹೇಳಿದ್ರೆ ಬೆಂಗಳೂರು ಬೆಳೆದ್ರೆ ಆಟೋಮೆಟಿಕ್ ಆಗಿ ಸುತ್ತಲೂ ಇರುವಂತಹ ನಗರಗಳು ಬೆಳೆ ಬೆಳೆದೇ ಬೆಳೀತವೆ. ಬೆಂಗಳೂರು ಅಭಿವೃದ್ಧಿ ಆಗಿದ್ದೆ ಆದರೆ ಇಡೀ ರಾಷ್ಟ್ರಾದ್ಯಂತ ಇರುವಂತಹ ದೊಡ್ಡ ದೊಡ್ಡ ಹೂಡಿಕೆದಾರರು ಬಂದು ಹೂಡಿಕೆ ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲಿರುವಂತಹ ಕಂಪನಿಗಳು ಬೆಂಗಳೂರಿಗೆ ಬರ್ತವೆ. ಈ ಯೋಚನೆಯನ್ನು ಇಟ್ಕೊಂಡು ಬೆಂಗಳೂರಿನ ಮೇಲೆ ನಿಗಾ ವಹಿಸಿದಂತಹ ಪ್ರಥಮ ಮುಖ್ಯಮಂತ್ರಿ ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೂ ಕೂಡ ಕುಮ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ sm krishna ಅವರ ವಿರುದ್ಧ ಹಲವು ಆರೋಪಗಳು ಬರ್ತವೆ. ಇವ್ರಿಗೆ ಬರೀ ಬೆಂಗಳೂರು ಜ್ಞಾನ ಬಿಟ್ಟರೆ, ಬೆಂಗಳೂರು ಅಭಿವೃದ್ಧಿ ಬಿಟ್ಟರೆ ಬೇರೆ ಏನೂ ಮಾಡ್ತಿಲ್ಲ, ಹಳ್ಳಿಗಳ ಬಗ್ಗೆ ಇವ್ರಿಗೆ ಕಾಳಜಿನೇ ಇಲ್ಲ ಅನ್ನುವಂತಹ ಒಂದು ಆರೋಪಗಳನ್ನು ಕೂಡ ಎದುರಿಸಬೇಕಾಗುತ್ತೆ. ಆದರೆ sm krishna ಅವ್ರಿಗಿದ್ದಿದ್ದು ಕೇವಲ ಅವತ್ತಿನ ಅಭಿವೃದ್ಧಿಯ ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ಇವತ್ತು ಅಭಿವೃದ್ಧಿ ಆದರೆ ಇನ್ನು ಶತಮಾನಕ್ಕೆ ಇದು ಯಾವ ರೀತಿ ಆಗಿರ್ಬೋದು, ಇನ್ನು ಹತ್ತು ವರ್ಷಕ್ಕೆ ಯಾವ ರೀತಿ ಆಗಿರ್ಬೋದು, ಇನ್ನು ಇಪ್ಪತ್ತು ವರ್ಷಕ್ಕೆ ಯಾವ ರೀತಿ ಆಗಿರ್ಬೋದು, ಇನ್ನು ಐವತ್ತು ವರ್ಷಕ್ಕೆ ಬೆಂಗಳೂರು ಯಾವ ರೀತಿ ಆಗಿರ್ಬೋದು, ಅದನ್ನು ಕನಸು ಕಟ್ಟಿಕೊಂಡಂತಹ ಮುಖ್ಯಮಂತ್ರಿ ಆಗಿದ್ದಂತಹ sm krishna ಅವರು ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆನೇ ಯೋಚನೆ ಮಾಡಿದ್ರು. ಬೆಂಗಳೂರಿಗೆ ಏನೆಲ್ಲ ಬೇಕಾಗಿತ್ತೋ ಅವೆಲ್ಲವನ್ನೂ ಕೂಡ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಬೃಹತ್ ಬೆಂಗಳೂರು, ಬ್ರಾಂಡ್ ಬೆಂಗಳೂರು ಮಾಡಿದಂಥ ಒಂದು ಕೀರ್ತಿ sm krishna ಅವರಿಗೆ ಸಲ್ಲುತ್ತೆ. ಐದು ವರ್ಷಗಳ ಕಾಲ ಅವರು ಬೆಂಗಳೂರಿಗೆ ಕೊಟ್ಟಂತಹ ಫೋಕಸ್ ಹೆಂಗಿತ್ತು ಅಂತ ಹೇಳಿದ್ರೆ ಇನ್ನು ಐವತ್ತು ವರ್ಷ ಕೂಡ ಯಾರೂ ಮಾಡದೇ ಇರುವಂತಹ ಒಂದು ಕೆಲಸವನ್ನು ಅವತ್ತು ಮಾಡಿ ಮುಗಿಸಿದ್ರು. ಯಾಕಂತ ಹೇಳಿದ್ರೆ ಯಾರೇ ಮುಖ್ಯಮಂತ್ರಿ ಬಂದರೂ ಕೂಡ ಹಿಂದೆ ಯಾರೆಲ್ಲ ಕೆಲಸಗಳು ಮಾಡಿದ್ರು ಅದನ್ನು ಮುಂದುವರಿಸೋದು. ಆದರೆ sm krishna ಆ ರೀತಿ ಮಾಡಲಿಲ್ಲ. ಬೇರೆ ಅವರದ್ದೇ ಆದಂಥ ಒಂದು ರೀತಿಯಲ್ಲಿ ಅವ್ರದ್ದೇ ಆದಂತಹ ಒಂದು ಫ್ರೇಮ್ವರ್ಕನ್ನು ಮಾಡಿದರು. ಆ ಫ್ರೇಮ್ವರ್ಕನ್ನು ಇಟ್ಕೊಂಡು ಬೆಂಗಳೂರು ಅಭಿವೃದ್ಧಿಯನ್ನು ಮಾಡಬೇಕು. ಬೆಂಗಳೂರು ಅಭಿವೃದ್ಧಿ ಮಾಡಿದ್ದೆ ಆದರೆ ಇಲ್ಲಿ ಉದ್ಯೋಗ ಸೃಷ್ಟಿ ಆಗುತ್ತೆ. ಉದ್ಯೋಗ ಸೃಷ್ಟಿ ಆಗಿದ್ರೆ ಉದ್ಯೋಗ ಸೃಷ್ಟಿ ಆದರೆ ಸಹಜವಾಗಿ ಯುವಕರು ಬೆಳೀತಾರೆ. ಯುವ ಯುವಶಕ್ತಿ ಜಾಸ್ತಿ ಆಗಿದ್ದಾದರೆ ಸಹಜವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿನ ಬಗ್ಗೆ ಚರ್ಚೆ ಆಗುತ್ತೆ, ಬೆಂಗಳೂರಿನ ಮೇಲೆ ನಿಗಾ ವಹಿಸ್ತಾರೆ. ಇದನ್ನು sm krishna ಮಾಡಿದಂಥ ಒಂದು ಕೆಲಸವನ್ನು ಗುಣಗಾನ ಮಾಡಿದ್ದು ಅಂದಿನ ಪ್ರಧಾನಮಂತ್ರಿ ಆಗಿದ್ದಂತಹ ವಾಜಪೇಯಿ ಅವರು. ವಾಜಪೇಯಿ ಅವರು ಬೆಂಗಳೂರಿಗೆ ಬಂದಾಗ ಈ ಸಿಲಿಕಾನ್ ವ್ಯಾಲಿಯನ್ನು ನೋಡ್ರಿ, ಅಂದರೆ ಇದನ್ನು ಸಿಲಿಕಾನ್ ವ್ಯಾಲಿ, ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಅಂತ ಕರೆದಿದ್ದೆ sm krishna ಅವರು ಮುಖ್ಯಮಂತ್ರಿ ಆದ ಬಳಿಕ. sm krishna ಮತ್ತು ಚಂದ್ರಬಾಬು ನಾಯ್ಡು ಅವರ ವಿರುದ್ಧ ನೇರ ನೇರ ಅವತ್ತು ಪೈಪೋಟಿ ಇತ್ತು. ಸಾಫ್ಟ್ವೇರನ್ನು ಬೆಂಗಳೂರಿಗೆ ಕರ್ಕೊಂಡು ಬರಬೇಕು ಅನ್ನೋದು sm krishna ಅವರ ಒಂದು ಲೆಕ್ಕಾಚಾರ. ಆದರೆ ಅದನ್ನು ಹೈದರಾಬಾದ್ಗೆ ತೆಗೆದುಕೊಂಡು ಹೋಗಬೇಕು, ಅಖಂಡ ಆಂಧ್ರ ಪ್ರದೇಶ ಇದ್ದಂತಹ ಒಂದು ಸಂದರ್ಭದಲ್ಲಿ ಹೈದರಾಬಾದ್ಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಚಂದ್ರಬಾಬು ನಾಯ್ಡು ಅವರು ಯೋಚನೆ ಮಾಡ್ತಾಯಿದ್ರು. ಇವರಿಬ್ಬರ ನಡುವಿನ ಒಂದು ಪೈಪೋಟಿಯಲ್ಲಿ ಗೆದ್ದಿದ್ದು ಅವತ್ತು sm krishna. ಹಲವು ಸಾಫ್ಟ್ವೇರ್ ಕಂಪನಿಗಳನ್ನು ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೂ ಕೂಡ ಬೆಂಗಳೂರಿಗೆ ಕರೆತರೋದ್ರಲ್ಲಿ, ಅವ್ರಿಗೆ ಮುಕ್ತ ಅವಕಾಶಗಳನ್ನು ಕೊಡೋದ್ರಲ್ಲಿ, ಅವ್ರಿಗೆ ಏನೆಲ್ಲ ಸೌಲಭ್ಯಗಳು ಬೇಕೋ ಆ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡೋದ್ರಲ್ಲಿ ಮುಂದಾಳತ್ವವನ್ನು ವಹಿಸಿದ್ರು. ಅವೆಲ್ಲವನ್ನು ಕೂಡ ಮಾಡಿಕೊಟ್ರು. ಹಾಗಾಗಿ ಇವತ್ತು ಬೆಂಗಳೂರು ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಸಿಲಿಕಾನ್ ಸಿಟಿ ಅಂತೆಲ್ಲ ಹೆಸರುವಾಸಿಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಅವತ್ತಿಂದ ಇವತ್ತಿನವರೆಗೂ ಕೂಡ ಸಾಫ್ಟ್ವೇರಲ್ಲಿ ನಾವು ಮೊದಲ ಸ್ಥಾನದಲ್ಲಿ ಇದ್ದೀವಿ. ಅದರ ಒಂದು ಕಾಣಿಕೆ ನಾವು sm krishna ಅವ್ರಿಗೆ ಕೊಡಲೇಬೇಕು. ಒಂದು ಕಡೆ ಉದ್ಯೋಗ ಸೃಷ್ಟಿ, ಮತ್ತೊಂದು ಕಡೆ ನಗರದ ಅಭಿವೃದ್ಧಿಯ ಜೊತೆಗೆ ನಗರದಲ್ಲಿ ಸುತ್ತಲೂ ಇದ್ದಂತಹ ಜಮೀನುಗಳ ಮೌಲ್ಯ ಏಕಾಏಕಿ ದುಪ್ಪಟ್ಟಾಗಿದ್ದಕ್ಕೂ ಕೂಡ ಕಾರಣ sm krishna ಅಂತಲೇ ಹೇಳ್ಬೋದು. sm krishna ಯಾವತ್ತೂ ಕೂಡ ನನ್ನಿಂದ ಆಯಿತು ಅಂತ ಹೇಳ್ಕೊಳ್ಳೇ ಇಲ್ಲ. ಆದರೆ ಅವ್ರಿಗಿದ್ದಿದ್ದು ಏನಂತ ಹೇಳಿದ್ರೆ, ಇವತ್ತಿನ ನನ್ನ ಒಂದು ಕೆಲಸ ಮುಂದೆ ಮಾತನಾಡಬೇಕು, ಮುಂದಿನ ಜ ಮುಂದಿನ ಪೀಳಿಗೆ ಬರುವಂಥವ್ರು ಮಾತಾಡಬೇಕು, ಆತ ಮಾಡಿ ಹೋಗಿದ್ದು ಇವತ್ತು ನಾವು ತಿಂತಾ ಇದ್ದೀವಿ ಅನ್ನುವಂಥ ಒಂದು ರೀತಿಯಲ್ಲಿ ಇವರು ಯೋಚನೆಗಳನ್ನು ಮಾಡ್ಕೊಳ್ಬೇಕು. ಆ ರೀತಿಯಲ್ಲಿ ಆ ವಿಚಾರಗಳನ್ನು ಇಟ್ಕೊಂಡು ಅವತ್ತು ಬೆಂಗಳೂರು ಅಭಿವೃದ್ಧಿಗೆ ಬೆಂಗಳೂರು ಅಭಿವೃದ್ಧಿಗೆ ಶ್ರಮವನ್ನು ಹಾಕಿದ್ರು. ಅದರ ಒಂದು ಫಲವನ್ನು ಇವತ್ತು ನಾವು ನೀವು ಎಲ್ಲ ಸೇರಿ ಅದನ್ನು ಉಣ್ತಾ ಇದ್ವಿ. ಇದನ್ನು ಕೇವಲ ಇವತ್ತು ಬೆಂಗಳೂರು ಕೇವಲ ಕರ್ನಾಟಕ ಮತ್ತು ದೇಶಕ್ಕಷ್ಟೇ ಸೀಮಿತ ಆಗಿಲ್ಲ, ಇಡೀ ಪ್ರಪಂಚದಾದ್ಯಂತ ಬೆಂಗಳೂರು ಬೆಂಗಳೂರು ಹೆಸರು ಕೇಳಿ ಬರ್ತಾ ಇದೆ. ಬೆಂಗಳೂರಿಗೆ ಅಷ್ಟು ದೊಡ್ಡ ಮಟ್ಟದ ಹೆಸರು ಬರೋದಕ್ಕೆ ಕಾರಣವೇ sm krishna ಅಂತ ಹೇಳಿದ್ರೆ ಯಾವುದೇ ತಪ್ಪು ಕೂಡ ಆಗೋದಿಲ್ಲ.